ಭಾರತ್ ಹುಣಿ ಮುಂದೆ 7 ದಿನ, ಹಿಂದೆ 7 ದಿನ ಮಳಿರೆ ಆಕಾಶದೊಳಗ ತುಂಬಿಕೊಂಡು ಬಂದಿರ್ತದ.
ಏನಾಗ್ತೈತಿ? ಹಾ.
ಬರೇ ಅಡ್ಡ ಹನಿ ಮಳಿ ಉದುರಿ ಗಪ್ಪ ಆತಂದ್ರ ರೈತಿಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನು.
ಹಾ. ಏನ್ ಹೇಳ್ತಾರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉದುರಿ ಗಪ್ಪಾತು, ಮಳಿ ಕಂದ ಹಾಕಿತ್ ನೋಡೋ ತಮ್ಮ ಅಂತ ಹೇಳ್ತಾರ.
ಹಾ. ಹಾ ಹಾ ಗಂಡಿದ್ರೆ ಹೆಂಗ್ ಕಂದ ಹಾಕ್ತೈತಿ?
ಮಗ್ಗಂಡಿದ್ರ ಕಂದ ಯಾಕೆ ಹಾಕ್ತೈತ್ರಿ ಮಳಿ?
ಇವು ಕಣದಾಳದಾಗ ಹಾಕ್ತಿರ್ಬೇಕು ಇವು ಗಂಡಸರೆಲ್ಲ ಈಗ.
ಬಹುಶಃ ಇವರಲ್ಲಿ ಹೊಂತುಗಳ ಕಂದ ಹಾಕಂಗ್ ಕಾಣ್ತಾವ ಕಣದಾಳ ಊರಾಗ. ನಿನ್ನ ಹೃದಯದೊಳು ಜನಸಿ ಬಂದ ತ್ರಿಕಾಲದ ಮೂರುತಿಯ
ಏ ಕಾಲದ ಮೂರ್ತಿ ಆಗೆ ಆಗ ಆಗೆ ಆಗೆ.
ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ, ಶೇಖ ಮತ್ತು ಮಗ ಒಲಿಯುವ ಶಕ್ತಿ.
ತುಮಗ ಒಲಿವ ಶಕ್ತಿ, ತುಮಗ ಒಲಿವ ಶಕ್ತಿ.
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ ಆಗವ್ವ, ಕೂಡಿದ ಮಂದ್ಯಾಗ ಆಗವ್ವ ಸಾರ, ಮುಂಜಾನೆದ ಆಗವ್ವ ಸಾರಥಿಯ.
ಏ ಆಗವ ಸಾರಥಿ, ಆಗವ ಸಾರಥಿ, ಆಗವ ಸಾರಥಿ. ಆಗೆ ಆಗ ಆಗೆ ಆಗೆ.
ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತಾರ ಆಗವ್ವ, ಮುಂಜಾನೆದ ಆಗವ್ವ ಸಾರ, ಕ್ಯಾಡ್ಗಿ ಊರಾಗ ಆಗವ್ವ ಸಾರಥಿಯ.
ಏ ಆಗವ ಸಾರಥಿ ಸಮ ಆಗವ ಸಾರಥಿ, ಆಗವ ಸಾರಥಿ. ಆಗೆ ಆಗ ಆಗೆ ಆಗ ಆಗೆ.
ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೆ,
ಇವಾಗ ಹೇಳುವೇನೋ
ಏ ದೈವ ದೇವರ ತಾಯಿ ತಂದೆ,
ದೇವರ ತಾಯಿ ತಂದೆ ಅವದು.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ,
ಏ ಹೊರಗ ಹುಡುಗರ ಎಲ ಜಗಬವದು ಹಾಗೆ ಹಾಗೆ.
ಏ ಮನೆಯಲ್ಲಿ ದೇವರಿದ್ದ ಮರತ ಮರುವಿಗೆ ಬಿದ್ದ, ಎಲ್ಲಿ ಸಿಗಬಹುದೋ?
ಏ ಹೊರಗ ಹುಡುಗರ ಎಲ ಜಗಬವದು ಹಾಗೆ ಹಾಗೆ ಹಾಗೆ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನ, ಭಕ್ತಿ ಬೇಕು ಮೊದಲ ಪೋಕ್ತ ಮಾನವನಲ್ಲಿ, ಪೋಕ್ತ ಮಾನವ.
ಮಾನವರಲೆ ಭಕ್ತಿ ಬೇಕು ಪೋಕ ಮಾನವರ, ಪೋಕ ಮಾನವರಲ್ಲಿ.
ಭಕ್ತಿ ಬೇಕು ಮೊದಲ ಪೋಕ್ತ ಮಾನವರಲ್ಲಿ,
ಪೋಕ ಮಾನವರಲ್ಲಿ
ಏ ಯುಕ್ತ ಮಾನವನ ಕರ್ತವ್ಯ.
ಮಾನವರ ಕರ್ತವ್ಯ.
ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ.
ಮಾತಾಡಿದ ಭವ್ಯ
ಏ ನೀತಿ ನೇಮಾಯ್ತಿ ಸೌಮ್ಯ ಸದಾಚಾರ ಮಾತಾಡಿ ಏ ಭವ್ಯ ಗೇಯ.
ಮಾತಾಡಿದ ಹಾಗೆ
ಮಾನವ ಜನ್ಮಕ ಹುಟ್ಟಿ ಬಂದ ಮೇಲೆ ಏ ನಿನ್ನ ಆಯುಷ್ಯ ಕಳಿಬ್ಯಾಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕೇಳದೊಂದ ಕಾವ್ಯ.
ಕಾವ್ಯ ಹೇಳದೊಂದು ಕಾವ್ಯ ಹಾಗೆ ಹಾಗೆ
ಏ ನಾನು ನೀನು ಎಂಬ ಅಹಂಕಾರದಿಂದ ಇವರೇನ ಹಾಡ್ತಾರ ಅಂದ ಕೇಳದೊಂದ ಕಾವ್ಯ.
ಕಾವ್ಯ ಹೇಳದೊಂದು ಕಾವ್ಯ ಹಾಗೆ ಹಾಗೆ
ನಾನ್ಯಾರು ಎಲ್ಲಿಗೆ ಹೋಗೋದಿಲ್ಲ,
ಹೋಗದೇನ ಹರಿಬೇಕು ಹರಿಬೇಕು ದೇವ ಹರಿಬೇಕು
ಅಹಂಕಾರ ಬೀಜ ಹುರಿಬೇಕು.
ಹೊರಿಬೇಕು ಹಾಗೆ
ದೃಢ ಭಕ್ತಿದಿಂದ ನೀ ತ್ರಿಕಾಲದಲ್ಲಿ
ಏಕಾಲದಲ್ಲಿ ದುಡಿಬೇಕು ದುಡಿಬೇಕು ದೇವ ದುಡಿಬೇಕು
ನಾವು ಒಂದೇ ಮಾರ್ಗ ಹಿಡಿಬೇಕು.
ಒಂದೇ ಮಾರ್ಗ ಹಿಡಿಬೇಕು ಹಾಗೆ ಹಾಗೆ
ಏ ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ತನ್ನಂತೆ ಪರರೆಂದು, ತನ್ನಂತೆ ಪರರೆಂದು ಭಾವಿಸಿ ನಡೆದರೆ, ಭಾವಿಸಿ ನಡೆ,
ಭಾವೇಶಣದರೆ ತನ್ನಂತೆ ಪರಜನ ಭಾವೇಶಣ ನಡೆದರೆ
ತನ್ನಂತೆ ಪರರೆಂದು ಭಾವಿಸಿ ನಡೆದರೆ
ಭಾವೇಶಿ ನಡೆದರೆ
ತನಗೆಂದು ಯಾವ ದೋಷ ತಟ್ಟಲಾರದು.
ಮನೆಯಲ್ಲಿ ದೇವರ ಮರದ ಮರ ಹೇ ಹೊರಗ ಹುಡುಗರ ಎಲೆ ಜಗಬವದೋ ಹಾಗೆ ಹಾಗೆ ಹಾಗೆ.
ಏನು ಹೇಳತ್ತೀರಿಪ್ಪ ಗಂಡ ಹಾಡೋರು?
ಏನ್ ಹೇಳ್ತಾರೋ?
ಯಾವ ನಮ್ಮ ಕ್ಯಾಡ್ಗಿ ಗ್ರಾಮದವರು ಇವತ್ತಿನ ದಿವಸದೊಳಗಪ್ಪ ಶಿವಶಕ್ತಿ ವಕ್ವಾದಿಟ್ಟುಕೊಂಡಾರಿ.
ಹಾ. ಹೌದೌದು. ಹೌದು.
ಕ್ಯಾಡಗಿ ಬಾಗಪ್ಪ ಕಕ್ಕ ಅಂದ್ರ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬೀರಿ ಹೊಡೆದಂತ ಗಡಿ ಅದ.
ಹೌದೌದು.
ಅಂತ ಊರಾಗ ಬಂದು ಇವತ್ತು ನಮ್ಮಂತ ಮಳ್ಳು ಹುಡುಗರನ್ನ ತಂದು ಗಂಟು ಹಾಕ್ಯಾರಿಪ್ಪ.
ಹೌದು.
ಎಲ್ಲಾರು ತೆಳಕೂತ ಹಾಡ ಕೇಳತ್ತೀರಿ, ನಾವು ಸ್ಟೇಜ್ ಮೇಲೆ ನಿಂತು ಹಾಡ್ಲತ್ತೀವಂದ್ರ ನಿಮ್ಮಟ್ಟೇನ ದೊಡ್ಡ ಗಣಪಂಡಿತರ ನಾವು ಅಲ್ಲ.
ಅಲ್ಲ ಅಲ್ಲ.
ನಿಮ್ಮಟ್ಟ ಶಾನೆ ಅಂತೂ ನಾವು ಅಲ್ಲ.
ಹೌದು.
ಅದಕ್ಕೆ ದೈವದ ಒಂದು ಪಾದಿನ ಧೂಳಿದ್ದಂಗ ಇವತ್ತಿನ ದಿವಸದೊಳಗ.
ಏನಾಗೈತಿ? ಹೌದು.
ಇವು ಎರಡು ಮಕ್ಕಳು ಬಂದಾವಲ್ಲ, ಒಂದು ದೈವದ ಪಾದದ ಧೂಳಿದ್ದಂಗ.
ಹಾ. ಧೂಳಿದ್ದಂಗ.
ಯಾಕಂದ್ರ ಇಲ್ಲಿ ಪಾರಿಜಾತನು ಹಚ್ಚಿಬಿಟ್ಟರಿ, ಭಜನಾನು ಆಗ್ಯಾವು, ಡೊಳ್ಳಿನ ಪದಾನು ಆಗ್ಯಾವು, ನಮ್ಮ ನಿಮ್ಮಂತಾರ ನೋಡು ಇದೆ ಶಿವಶಕ್ತಿವಾದ.
ಹಾ. ಎಲ್ಲ ಆಗ್ಯಾವ.
ಯಾಕಂದ್ರ ಗಂಡ ಹಾಡುವ ಅಂತ ಮೆಟ್ಟ ಯಾವ ನಮ್ಮ ಕ್ಯಾಡಗಿ ಬಾಗಪ್ಪ ಕಂದ ಜಗದಾಗ ಜೇಂಡ ಹಚ್ಚಿಬಿಟ್ಟಾರು.
ಹಾ. ಹಾ ಹಾ. ಹೌದು.
ಅಂತ ಊರಾಗಿ ಇವತ್ತು ನಮ್ಮನ್ನ ಕರೆಸ್ಯಾರ್ಯಪ್ಪ.
ಕರ್ಸ್ಯಾರ.
ಗಂಡ ಹಾಡೋರು ಎದ್ದ ತಕ್ಷಣ ನಮ್ಮ ಕಣದಾಳ ಲಕ್ಷ್ಮಣ ಒಂದು ಮಾತು ಹೇಳತ್ತೇರಿ.
ಏನ್ ಹೇಳತ್ತಾನು?
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳುವೇನ್ರಿ, ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ, ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹಾ ಹಾ. ಇರ್ತಾನ. ಹಾ.
ಇನ್ನು ದೇವರಿಗೆ ಹೇಳಿ ನಡ್ಕೋರಿ, ಬೇಕಾದ ಕೊಡ್ತಾನ ನನ್ನ ಪರಮಾತ್ಮ.
ಸಿಕ್ಕ ಸಿಗ್ತಾನು,
ಸಿಕ್ಕ ಸಿಗ್ತಾನ, ಬೇಡಿದವರಿಗೆ ಬೇಕಾದ ಕೊಡ್ತಾನ ಪರಮಾತ್ಮನ ನಂಬರಿ, ಅವ್ವನ ನಂಬಬೇಡ್ರಿ ಅನ್ನೋ ಲೆಕ್ಕ ಐತಿ ಒಂದು ಗಂಡ ಹಾಡೋ ಒಂದು.
ಕೊಡ್ತಾನ. ಹೌದು ಹೌದು.
ಅಂದ್ರೆ ಹೆಂಗ ಸಂಬಾನ ಬೆಳೆಸ್ಲಾಕ ಅವ್ರು ಬಂದಾರಿ ಕಣದಾಳದವರು, ಶಕ್ತಿನ ಬೆಳೆಸ್ಲಾಕ ಬಸವನ ಬಾಗೇವಾಡಿ ತಾಲೂಕಾ ಜಿಲ್ಲಾ ವಿಜಯಪುರ ಮಸಬಿನಾಳ ಗ್ರಾಮದಿಂದ ನಾವಾದರೂ ಬಂದೀವ್ರಿಪ್ಪ.
ಹೆಂಗ? ಕಣದಾಳದವ್ರು ಬಂದಾರ. ಬಂದೀವು.
ಅದಕ್ಕೆ ಎದ್ದ ತಕ್ಷಣ ಹೇಳತ್ಯಾರಿ, ಪರಮಾತ್ಮ ಬೇಡಿದವರಿಗೆ ಬೇಕಾದ ಕೊಟ್ಟಾನಂತ ಹೇಳತ್ಯಾರ.
ಹಾ ಹಾ.
ಯಾರಿಗೇನು ಕೊಟ್ಟಾನೋ ಕಣದಾಳ ಪರಮಾತ್ಮ ನೀನು ಯಾರಿಗೇನು ಕೊಟ್ಟಿ?
ಯಾರಿಗೆ ಕೊಟ್ಟಾನ? ಹಾ.
ಆ ಏನು ಕೊಡ್ತಾನ ನನ್ನ ಪರಮಾತ್ಮ ಅಂದ್ಯಲ್ಲ, ಅವನ ಮೈ ಮೇಲೆ ಹಾಕೋಲಕ್ಕ ಒಂದು ಬಟ್ ಅರಿವಿಲ್ಲ.
ಹಾ. ಹಾ.
ಸರದ ಕೂತನಂದ್ರ ಏನು ಜಾಗ ಇಲ್ಲ, ಸೌರ ತೂಕಿ ಬಂಗಾರ ಹಾಕ್ಯನಂದ್ರ ಗುಂಜಿ ಬಂಗಾರ ಇಲ್ಲ ಅವನ ಮೈ ಮ್ಯಾಲ.
ಇಲ್ಲ. ಹಾ ಹಾ.
ಹುಲಿ ಚರ್ಮ ಸುತ್ತಕೊಂಡ ಕೊಳ್ಳಾಗ ಸರ್ಪಭೂಷಣ ಹಾಕೊಂಡ ಮೈಯೆಲ್ಲ ಬೂದಿ ಬಡ್ಕೊಂಡ ಸುಡಗಾಡದೊಳಗ ತಿರುಗಾಡುವಂತ ಪರಮಾತ್ಮ ನನಗೇನು ಕೊಡ್ತೀನಿ ಹಿಂದಿನ ದಿವಸದೊಳಗ?
ಹಾ. ಏನ್ ಕೊಡಾಮದಿ?
ಕೊಡುವುದಾಗದ ನಿಂದ ಅಲ್ಲ, 84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನತ್ರಿ ಪರಮಾತ್ಮ.
ನಿಂದ ಅಲ್ಲ. ಹೇಳ್ತಾನ.
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನ ಪರಮಾತ್ಮ ಅಂತ ಹೇಳಿದಿ.
ಹಾ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದು.
84 ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ಯಾನವ, ಇಲ್ಲ ಅಂದಿಲ್ಲ.
ಹಾ.
ಮಂದ ಅದ ಪರಮಾತ್ಮ ಹಸದ ಕೂತಿದ್ದಲ್ಲ, ಕೈ ಒಳಗ ಬ್ರಹ್ಮ ಕಪಾಲ ಹಿಡ್ಕೊಂಡ ಮೂರು ಲೋಕದೊಳಗ ಜಗ ಸುತ್ತುವರಿತಿದ್ದ.
ಏನಾಗಿತ್ತ? ಏನ್ ಮಾಡ್ತಿದ್ದ?
ಪ್ರತಿಯೊಂದು ಮನೆಗೆ ಹೋಗ್ತಿದ್ದ, ಭಿಕ್ಷಾಂದಿ ಹೇಳಿ ನಿಂದಿರ್ತಿದ್ದ.
ಹಾ.
ಸೂರ್ಯ ಇಲ್ಲ, ಇಂದ್ರ ಇಲ್ಲ, ಚಂದ್ರ ಇಲ್ಲ, ಯಾರಿಗೆ ಪರಮಾತ್ಮನ ಹೊಟ್ಟಿಗೆ ಹಾಕಿ ಹೊಟ್ಟೆ ತುಂಬಿಸೋ ತಾಕತ್ತಾಗಲಿಲ್ಲ ಗಂಡ ದೇವರಿಗೆ.
ಆಗ್ಲಿಲ್ಲ.
ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನೆಗೆ ಹೋದ.
ಏನ್ ಮಾಡಿದ?
ಭಿಕ್ಷಾಂದೇ ಅಂತೇಳಿ ಬ್ರಹ್ಮ ಕಪಾಲಿ ಕೈಯಾಗ ಹಿಡ್ಕೊಂಡು ಅಂಗಳಾಗ ನಿತ್ತ.
ಹಾ.
ಅವಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಮನಿ ಒಳಗಿಂದ ಒಂದು ಮುಟ್ಟಿಗೆ ತಂದ ಅನ್ನ ಯಾವಾಗ ನೀಡ್ಯಾಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಏನ್ ಮಾಡ್ಯಾಳು? ಹಾ. ನಿನ್ನ ಪರಮಾತ್ಮ.
84 ಲಕ್ಷ ಜೀವರಾಶಿಗೆ ಅನ್ನ ಹಾಕವ್ ನೀ, ನಿನಗ ಅನ್ನ ಹಾಕಿದಕ್ಕೆ ನಾ ಅದನಿ.
ನೀ. ಹಾ, ಅದನ್ನ ಮರ್ತಾ ನಾವು.
ಇದ್ರೊಳಗ ದೊಡ್ಡವ್ರು ಯಾರಾದರು?
ಏ ನಾವಲ್ಲ.
ನಿನ್ನ ಹೊಟ್ಟೆ ತುಂಬಿಸಿದವ್ರು ನಾವು.
ಹಾ ಹಾ.
ಇಲ್ಲಾದ್ರೂ ಅಪ್ಪನ ದಗದಿಲ್ಲ.
ಇಲ್ಲ.
ಇನ್ನ ಪರಮಾತ್ಮ ದೊಡ್ಡ ಮಂದಿ.
ಹಾ.
ಶಿವಶಕ್ತಿ ವಾದ ಮಾಡ್ಲಕ್ ಬಂದಿ ಲಕ್ಷ್ಮಣ.
ಬಂದಾರ.
ಪರಮಾತ್ಮ ಜರ್ಕರ ದೊಡ್ಡವಿದ್ದಂದ್ರ ಇಂದ ಹೆಣ್ಣ ಕಮ್ಮಿ ಗಂಡ ಹೆಚ್ಚತ್ ಹೇಳಕ್ ಬಂದಿ.
ಏನಾಗೈತಿ? ಹಾ.
ಪರಮಾತ್ಮ ದೊಡ್ಡವಿದ್ದಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟಿ ಗಂಗವ್ಗ ಇಡ್ಬೇಕಾಗಿತ್ತು ಪಾದ ತೆಳಗಕಿನ?
ಹಾ ಹಾ. ಹಾ ಹಾ.
ನಿನಗೇನು ಕೊಳೆಂಬಿದ್ದಿತ್ತು?
ಕೊಳೆಂ ಬಿದ್ದ ಮೇ ಕೊಟ್ಟಾನ.
ಯಪ್ಪ,
ಹಾ.
ಕಾಳಕೋಟ ವಿಸ ಹೊಂಟಿತ್ತು ಸಮುದ್ರ ಮಥನ ಮಾಡುವಂತ ಟೈಮದೊಳಗ.
ಹೌದು.
ವಿಸ ಕುಡದ ಕೂತಿತ್ತಿದ್ರ ಪರಮಾತ್ಮ ಒಳಗ ದಗಿ ಬಿಟ್ಟಿತ್ತು.
ಹಾ.
ಹೇಳ್ತಾನೆ ಯಾರಿಗೆ ಹೊಂಟಿದ್ದ ನಾಲ್ಕು ಮಂದಿ ಹೆಗಲ ಮ್ಯಾಗ.
ಹಾ ಹಾ.
ಯಾವಾಗ ನನ್ನ ಗಂಗವ್ ನೆತ್ತಿ ಮ್ಯಾಗ ಕಾಲ ಕೊಟ್ಟು ಹೋಗಿ ಕುತ್ತಾಳ ನೋಡು, ಸಂಧಾನ ಸಂದೆಲ್ಲ ತಣ್ಣಗಾಗ್ಯದ ಕಣದಾಳ ಲಕ್ಷ್ಮಣ.
ಅವಾಗ ಸಮಾಧಾನ. ಹಾ,
ನಿನಗಾಲ ನಿಮ್ಮ ಅಪ್ಪಗೆ ಸುದ್ದ ಮಾಡಿದಕಿನ.
ಇವು ಇಡು ತಲ್ಯಾಗ.
ಇವ್ ಹೆಂಗ್ ಕೂತ ನೋಡ್ರಿ, ಜಾಮೀನ್ ಮ್ಯಾಗ ಬಿಡಿಸ್ಕೊಂಡು ಬಂದಂಗ.
ಹಾ.
ಎದ್ರ ಪ್ಲೇ ಅಪ್ಪ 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 ಅಂದ್ರೆ ಇಂದ ಕ್ಯಾಡಿಗೆ ಊರಾಗ ನಿಂದ ಗಪ್ಪ ಅದ ದಗದ.
ಗಪ್ಪ.
ಅಪ್ಪ ಅಂದ್ರ ಗಪ್ಪ.
ಹಾ.
ಅದಕ್ಕೆ ಈಗ ಹೆಂಗ ದೈವದವ್ರು ಶಾಂತ ರೀತಿಯಾಗಿ ಕೂತ್ ಹಾಡ ಕೇಳತ್ತಿರಲ್ಲ, ಹೊತ್ತ ಮುಣಗೋ ತನಕ ಗಪ್ಪ ಕೂತ್ ಹಾಡ ಕೇಳೋ ದಗದ ನಿಮ್ಮದ.
ಹೆಂಗ? ಹಾ. ನಿಂಬುದ.
ಈ ಕಣದಾಳದವ್ರನ್ನ ಮೂರು ಮಂದಿನ ಮೇಟಿಗೆ ಹೆಚ್ಚು ದಗದ ನಂದ.
ಹಾ, ಅಲ್ಲ ಖರೆ.
ನೀವು ದನಿಗೆ ಮಾಡಬೇಡ್ರಿ ಮತ್ತೆ ಒಟ್ಟ.
ಹಾ.
ಶಾನೆ ಭಾಳದನ್ರಿ ಅವನು ಬಿ.
ಅವನು ಶಾಣೆ ಅದಾನ.
ಕಣದಾಳ ಲಕ್ಷ್ಮಣ ಅಂದ್ರೆ ಸದ್ಯ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೈಬಿರಿ ಹೊಡೆದಂತ ಗಡಿ ಐತಿ ಅದು ಬಿ.
ಏನೋ ಹೊಳ್ಳಿ ಹಚ್ಚಾನ.
ಏನ ಹಂಗ ಹೊಡ್ಲಾಕತ್ಯಾನೋ.
ಹಾ.
ಅದಕ್ಕೆ ಮತ್ತೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾರೆ?
ಗರತ್ಯಾರಿಗೆ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ, ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ.
ಹಾ ಹಾ.
ಗರತ್ಯಾರಿಗೆ ಗಂಡ ಬೇರೆ, ಪತಿವ್ರತ್ಯಾರಿಗೆ ಗಂಡ ಬೇರೆ, ಗಂಡ ಬೇರೆ ಅಲ್ಲ, ಅದೆಲ್ಲ ಒಂದೈತಿ.
ಒಂದೈತಿ.
ಗಂಡೆಲ್ಲ ಒಂದೈತಿ.
ಹಾ.
ಆದ್ರ ಗರತಿ ಅಂದ್ರ ಏನ, ಪತಿವ್ರತ ಅಂದ್ರ ಏನ?
ನೇಮ್ ಬ್ಯಾರೆ.
ನೇಮ ಬ್ಯಾರೆ ಐತಿ.
ಹಾ ಹಾ.
ಗರತಿ ಹೆಣ್ಮಕ್ಳಿಗೆ ಗರ್ವ ಇಲ್ಲ.
ಗರ್ಜನಿಗೆ ಗರು ಇಲ್ಲ.
ಗರತ್ಯಾರಿಗೆ ಗರ್ವ ಇದ್ದಕಿ ಗರತಿ ನೋಡು, ಗರ್ವ ಇಲ್ಲದಕ್ಕಿ ಗರತಿ ಅನಸ್ಕೊಂಡಾಳ.
ಹಾ. ಹಾ.
ಪಾಪ ಇಲ್ಲದಕ್ಕಿ ಪತಿವ್ರತ ಅನಸ್ಕೊಂಡಾಳ.
ಹಾ.
ಗರತ್ಯಾರಿಗೆ ಗರ್ವ ಇಲ್ಲ, ಪತಿವ್ರತ ಹೆಣ್ಮಕ್ಳಿಗೆ ಪಾಪ ಇಲ್ಲ.
ಹಾ ಹಾ.
ಇದು ಹೆಣ್ಣಿನಲ್ಲಿ ಆಗೈತಿ.
ಆಗೈತಿ.
ಇನ್ನು ಗಂಡ ದೊಡ್ಡವ ಗಂಡ ದೊಡ್ಡವ ಅಂದಿ.
ಭೂಮಿ ಗಂಡ ಮಳೆರಾಜದಾನಂತ.
ಈ ಭೂಮಿಗೊಬ್ಬ ಗಂಡದನತ್ರಿ ಮಳಿರಾಜ.
ಹಾ ಹಾ ಹಾ.
ಬಹುಶಃ ಈಳು ಗಂಡ ಹೋಗಂಗೆ ಕಾಣ್ತಾವ್ರಿ, ಇವ್ ಕಿವಿ ಒಪ್ಪತ್ತು ಹಾಕಿದಂಗೆ ಕಾಣ್ತಾವ ಇವ್ರಿಗೆ ಗಂಡಾಡವ್ರಿಗೆ.
ಹೆಂಗ ಹೆಂಗ?
ಈಗ ನೋಡ್ರಿ, ಈ ಭೂಮಿಗೆ ಮಳಿ ಆಗ್ತತಿ.
ಹಾ.
ಮಳಿ ಅಂದ್ರ ಗಂಡ ಇದ್ದಿ ಅಂದಿ.
ಹಾ ಹಾ.
ಭಾರತ್ ತುಣಿ ಮುಂದೆ 7 ದಿನ ಹಿಂದೆ 7 ದಿನ.
ಹಾ.
ಇಲ್ಲೇ ರೈತಕಿ ಮಾಡುವಂತ ರೈತರ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರು?
ಮಾತು ನಿನ್ನ ಮನಿದು ಅಲ್ಲ, ಮಾತು ನನ್ನ ಮನಿದು ಅಲ್ಲ.
ಹಾ ಹಾ.
ರೈತಕಿ ಮಾಡುವಂತ ರೈತರು ಹೇಳ್ತಾರ, ನೀ ಹೇಳ್ತಿ ಮಳಿ ಅಂದ್ರ ಗಂಡ ಐತೆ ಅಂತ ಹೇಳಿ.
ಹಾ
ಭಾರತ್ ಹುಣಿ ಮುಂದೆ 7 ದಿನ ಹಿಂದೆ 7 ದಿನ ಮಳಿರೆ ಆಕಾಶದೊಳಗ ತುಂಬಿಕೊಂಡು ಬಂದಿರ್ತದ.
ಹಾ. ಏನಾಗ್ತೈತಿ? ಹಾ.
ಬರೇ ಅಡ್ಡ ಹನಿ ಮಳಿ ಉದರಿ ಗಪ್ಪ ಆತಂದ್ರ ರೈತಕಿ ಮಾಡುವಂತ ರೈತ ಒಂದು ಮಾತು ಹೇಳ್ತಾನು.
ಹಾ. ಏನ್ ಹೇಳ್ತಾರ?
ಎಂತ ಮಳಿ ತುಂಬಿಕೊಂಡು ಬಂದಿತ್ತು ತಮ್ಮ, ಬರೇ ಅಡ್ಡ ಹನಿ ಉದರಿ ಗಪ್ಪಾತು, ಮಳಿ ಕಂದ ಹಾಕಿತ್ ನೋಡೋ ತಮ್ಮ ಅಂತ ಹೇಳ್ತಾರ.
ಹಾ. ಹಾ ಹಾ. ಗಂಡ ಇದ್ರ ಹೆಂಗ್ ಕಂದ ಹಾಕ್ತೈತಿ?
ಗಂಡಿದ್ರ ಕಂದ ಯಾಕೆ ಹಾಕ್ತೈತ್ರಿ ಮಳಿ?
ಇವು ಕಣದಾಳದಾಗ ಹಾಕ್ತಿರ್ಬೇಕು ಇವು ಗಂಡಸರೆಲ್ಲ ಈಗ.
ಬಹುಶಃ ಇವರಲ್ಲಿ ಹೊಂತುಗಳ ಕಂದ ಹಾಕಂಗ್ ಕಾಣ್ತಾವ ಕಣದಾಳ ಊರಾಗ.
<laughs> ಅದೈತಿ.
ನೀನ ಹೇಳಿ ಮಳಿ ಅಂದ್ರ ಗಂಡ ಐತಿ ಅಂತ ಹೇಳಿ.
ಹಾ ಹಾ.
ಗಂಡಂಬ ವಸ್ತು ಕಂದ ಹಾಕಬಾರ್ದು.
ಕಂದ ಹಾಕ್ತಂದ್ರೆ ಗಂಡ ಅಲ್ಲ.
ಬೇಕ ಕಂದ ಹಾಕಿತ್ತಂದ್ರ ಅದು ಗಂಡ ಆಗಂಗಿಲ್ಲ, ಹೆಣ್ಣಿನ ವಸ್ತು ಆಗ್ತೈತಿ.
ಹೌದೌದು.
ಹಂಗ ಶಾನ್ಯ ಭಾಳ ದೀಪ.
ಹಾ.
ಭಾಳ ಮಂದಿ ನೋಡಿ ಒಮ್ಮೆ ಬಾಯಿ ಬಿಡ್ಲಕ್ ಹೋಗಬೇಡ.
ಹಾ ಹಾ.
ಇನ್ನ ಗಂಡ ದೊಡ್ಡವ ಗಂಡ ದೊಡ್ಡವ ಅಂದಿ.
ಹೌದು.
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿಗೆ ಹಾಕ್ಲಕ್ಕ ಬರಂಗಿಲ್ಲ.
ಬರಂಗಿಲ್ಲ,
ಒಂದನೇಂತೆ ಸಾಲಿ ಕಲ್ತ ಮಗ 10ನೇಂತೆ ಪರೀಕ್ಷೆ ಬರೆಯಕ ಬರಂಗಿಲ್ಲ.
ಬರುದಿಲ್ಲ.
ಹಂಗ ನೀನು ನನಗೆ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಹಾ. ಹೆಂಗ್ ಮಾಡಿ ಗಂಡ ಆಗ್ತಾ ನೀವು?
ಗಂಡ ಆಗಬೇಕಾದ್ರ ಒಂದೊಂದು ಪ್ಯೌಂಟುಣಿ ಇದಾವಪ್ಪ ಅದಕ್ಕೆ.
ಎಂತ ಪೌಂಟಿನಿಗಿ?
ನೋಡು, ನೀನು ನಿನ್ನ ಮನ್ಯಾಗಿದ್ದಾಗ ಒಂದು ಹುಡುಗ, ಅವಾಗ ಗಂಡ ಅಲ್ಲ, ಗಂಡ ಬೇರೆ ಗಂಡ ಬೇರೆ, ಮಾತು ಫರಕ್ ಐತದ.
ಹಾ ಹಾ. ಗಂಡ ಅಲ್ಲ, ಹಾ, ನೀ ಬರೀ ಗಂಡ ಅವಾಗ. ಹಾ ಹಾ.
ಗಂಡ ಬೇರೆ ಗಂಡ ಬೇರೆ ಫರಕ್ ಐತಿ ಒಳಗ ಮಾತು.
ಹಾ ಹಾ.
ಹಂಗ ನೀನು ನಿನ್ನ ಮನಿಯೊಳಗಿದ್ದಾಗ ಒಂದು ಹುಡುಗ, ಅವಾಗ ಗಂಡ ಅಲ್ಲ, ಬರೇ ಗಂಡ ಹುಡುಗ.
ಹೆಂಗ? ನೀ ಗಂಡ ಅಲ್ಲ ಅವಾಗ, ಬರೇ ಗಂಡ ಹುಡುಗ. ಹಾ ಹಾ.
ಮದ್ವಿ ಹಂದ್ರದೊಳಗ ಬಂದಿ, ಅಲ್ಲಾದ್ರೂ ಗಂಡ ಅಲ್ಲ, ಮದಿ ಮಗ ಅನಸ್ಕೊಂಡಿ.
ಹಾ. ಅವಾಗ ಮಗ.
ಮದಿ ಮಗ, ಅಲ್ಲಿ ಮದಿ ಮಗ ಅನಸ್ಕೊಂಡಿ.
ಹಾ. ಹೌದೌದು.
ನನ್ನಂಥದೊಂದು ಗೊಂಬಿ ತಂದು ಹುಡುಕ್ಯಾಡಿ ತಂದು ಯಾವಾಗ ಅದ್ರ ಕೊಳ್ಳಾಗ ತಾಳಿ ಕಟ್ಟಿ ನೋಡ, ನನ್ನಂಥದೊಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡ.
ಹಾ. ಹಾ.
ಅದಕ್ಕೆ ಮೊದಲು ಎಲ್ಲಿದ್ದೀವಿ ನನ್ನ ಬಗಜಂಡ?
ಬಗಜಂಡ
ಎಲ್ಲಿದ್ದೀನಿ ಗಂಡ?
ಅಲ್ಲೇ ಅವ್ರ ಮನ್ಯಾಗ.
ನಾ ಬಂದ ಬಳಕ ಗಂಡ ಆದಿ, ಮುತ್ಯಾದಿ, ಕಾಕಾದಿ, ಬಾಬಾ ಆದಿ, ಅಣ್ಣ ಆದಿ, ತಮ್ಮ ಆದಿ, ಸಗಳ ಪೂಡ ಚಾಲು ಝಾಲ ಗಾಡಿ. ಯಾವಾಗ ನಾ ಬಂದ ಬಳಕ.
ಯಾವಾಗ? ಹಾ.
ನಾ ಬರೋಕ್ಕಿಂತ ಮೊದಲು ಯಾವ್ರಿಗ್ರೆ ಗಂಡ ಆಗಿ ಏನ?
ಹಂಗ್ಯಾಂಗ ಆಗ್ಲಾಗ ಬರ್ತೈತಿ?
ಗಂಡ ಆಗಿದ್ದೆ ಅಂದ್ರ ಏ ನೀನ ಬಂದಿದ್ದಿಲ್ಲ, ನಿನ್ನ ನೀ ಬರೋಕ್ಕಿಂತ ಮೊದಲು ನನ್ನ ಮನ್ಯಾಗ ನಾ ಗಂಡ ಆಗಿನ ಸಿದ್ಧಾಂತ ಕೊಡು ಅಂದ್ರ ಅಪ್ಪ ದೊಡ್ಡವ.
ಹಾ ಹಾ. ಹೌದು.
ಅದ್ಯಾಕಾದಿತ್ರಿ? ಮತ್ತಿಂದ ಹೊತ್ತು ಮುಣಗುತಕ್ಕ ಅಪ್ಪ ಅಪ್ಪ ಆಗೇ ಉಳಿ.
ಹಾ.
ಸೀರೆ ಉಟ್ಟು ಒಳಗೆ ಅವ್ವ ಆಗ್ಲಕ್ಕ ಹೋಗಬೇಡ್ರಿ ಗಂಡ ಹಾಡೋರು.
ಹಾ.
ಅದ್ಯಾಕಾದಿತ್ತು ನಾವು ಸೀರೆ ಉಟ್ಟಿದೀವ ಅಂದ್ರಿ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಕೊಡು ಕೊಡಂಗಿಲ್ಲ, ಬಸ್ ಚಾರ್ಜ್.
ಹಾ ಹಾ. ಹಾ ಹಾ.
ಇದು ಒಳಗೆ ಸೀಟಿ ಹೊಡಿತೈತಿ ನೋಡ್ರಿ ಹಂಗ ನಡಿ.
ಅವು ನಡಿವ ಹಂಗ.